ನೀನ್ ತಾಕತ್ತಿದ್ರೆ, ನೀನ್ ನಿಜವಾಗ್ಲೂ ಅಪ್ಪ ಅಮ್ಮನಿಗೆ ಹುಟ್ಟಿದ್ರೆ ಬಂದಲ್ಲಿ ಪ್ರಮಾಣ ಮಾಡು ದೇವ್ರ ಮುಂದೆ. ಅವತ್ತೇ ನಿನಗೆ ಬಟ್ಟೆ ಬಿಚ್ಚಬೇಕಾಗಿತ್ತು ನಾವು. Mister rapist Munirathna, fraud Munirathna, goonda Munirathna, ನೀನು ನಮ್ಮನ್ನೆಲ್ಲ ನಮ್ಮ ನಾಯಕರನ್ನ ಕರೆದಿದೀಯ, ನಮ್ಮ ಕುಸುಮ ಹನುಮಂತರಾಯಪ್ಪರನ್ನ ಹನುಮಂತರಾಯಪ್ಪರನ್ನ. ಅನ್ಯಾಯ ಆಗಿರೋದು ನಮ್ಗಳಿಗೆ, ಕಂಪ್ಲೇಂಟ್ ಕೊಟ್ಟಿರೋರು ನಾವು. ಕಂಪ್ಲೇಂಟ್ ಕೊಟ್ಟಿರೋದು ನಿನ್ ಸತ್ಯನೋ ಸುಳ್ಳು ನಮಗ್ ಗೊತ್ತು, ನಿನಗೆ ಗೊತ್ತು. ನೀನ್ ಬಾ, ಆಣೆ ಮಾಡ್ಲಿಕ್ಕೆ ನಾವು ಬರ್ತಿದೀವಿ. ಇವತ್ತು ನನ್ನ ಶ್ರೀಮತಿ ಸೀರೆ ಎಳಿಸಿದ್ದು ಸಭೆಯಲ್ಲಿ ಶಿಕ್ಷೆ ತಪ್ಪಿದ್ದಲ್ಲ. ದ್ರೌಪದಿಗೆ ಸೀರೆ ಎಳಿಸಿ ಹದಿನಾಲ್ಕು ವರ್ಷ ಆದ್ಮೇಲೆ ಅವ್ರ ಹೆಂಗೆ ರಕ್ತ ಕರ್ಕೊಂಡು ಸತ್ರು ನೀನು ಸಾಯ್ಬೇಕು. ಯಾರ ಮನಸ್ಸು ತಣ್ಣಗಿರಕ್ಕಾಗಲ್ಲ. ಕೋರ್ಟ್ ನಿನಗೆ ಗಲ್ಲಿಗೆ ಏರಿಸ್ಬೇಕು. ಅದಕ್ಕಿಂತ ದೊಡ್ಡ ಪಾಪ ನಿನಗೆ, ಅದಕ್ಕಿಂತ ಇನ್ಯಾವ ದೊಡ್ಡ ಶಿಕ್ಷೆ ಇಲ್ಲ. ಮಿಸ್ಟರ್ ಮುನಿರತ್ನ, ನನ್ನ ಶ್ರೀಮತಿ ಕೊಲ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದು, ತೊಂದರೆ ಕೊಟ್ಟಿದ್ದು ನಿಜ. ನಾವು ಭೈರವೇಶ್ವರ ಅವರ ಮನೆ ದೇವರು, ನನ್ನ ಶ್ರೀಮತಿ ಅವ್ರದ್ದು ಚುಂಚನಗಿರಿ ಭೈರವೇಶ್ವರ, ನಾವು ಸಹ ಬರ್ತಿದ್ವಿ. ನನ್ನನ್ನಿಗೆ ಕೊಲೆ ಮಾಡಲಿಕ್ಕೆ, ಹನಿ ಡ್ರಾಪ್ ಮಾಡಲಿಕ್ಕೆ ನೀನು ಸುಪಾರಿ ಕೊಟ್ಟಿರೋದು ಸಹ ಸತ್ಯ. ಅದು ಸುಳ್ಳಾದ್ರೆ ನೀನು ಬಂದೇಳು. ನಿನಗೆ ನಮ್ಮನ್ನು ಯಾಕೆ ಟಾರ್ಗೆಟ್ ಮಾಡಿದೆ ಅಂದರೆ, ನಿನಗೆ ಅಧಿಕಾರ ಹಣ ಸಿಕ್ಕಿದ ತಕ್ಷಣ ನೀನು ಒಕ್ಕಲಿಗರ ದ್ವೇಷ ಅದೇ. ಯಶವಂತಪುರದಿಂದ ಸ್ಟಾರ್ಟ್ ಆದರೆ ನಂಜುಂಡಪ್ಪನವರು, ಗಂಗಾ ಅವರು, ಗೋಪಾಲಣ್ಣವರು, ಆ ಮಾಜಿ ಕಾರ್ಪೊರೇಟರ್ ಶ್ರೀನಿವಾಸು, ಪೀಣ್ಯ ಬಂದ ತಕ್ಷಣ ಹಸ ಸುರೇಶು, ಈ ಭಾಗ ಬಂದ ತಕ್ಷಣ ಲಕ್ಷ್ಮೀಕಾಂತ್ ರೆಡ್ಡಿ ಅವ್ರನ್ನ ಟಾರ್ಗೆಟ್ ಮಾಡಿದೆ, ಶಿವಣ್ಣವ್ರನ್ನ ಟಾರ್ಗೆಟ್ ಮಾಡಿದೆ, ನಾರಾಯಣ ಸ್ವಾಮಿನ ಟಾರ್ಗೆಟ್ ಮಾಡಿದೆ, ನಮ್ಮ ನಮ್ಮಲ್ಲಿ ತಂದಿಕ್ಕಿ ಸಿದ್ದೇಗೌಡ್ರನ್ನ ಟಾರ್ಗೆಟ್ ಮಾಡಿದೆ, ಮುಂದಕ್ಕೆ ಹೋಗ್ತಾ ಅಲ್ಲಿ ಗೋವಿಂದರಾಜನ್ ಟಾರ್ಗೆಟ್ ಮಾಡಿದೆ, ಕುಸುಮ ಹನುಮಂತರಾಯಪ್ಪರನ್ನ ಟಾರ್ಗೆಟ್ ಮಾಡಿದ್ಯಾ, ಹನುಮಂತರಾಯಪ್ಪರ ಟಾರ್ಗೆಟ್ ಮಾಡಿದ್ಯಾ, ರಾಮಚಂದ್ರ ಯಾರನ್ನ ಬಿಟ್ಟಿದ್ಯಪ್ಪ ಒಕ್ಕಲಿಗರ ನಾಯಕರ ಕ್ಷೇತ್ರದಲ್ಲಿ? ಹನಿ ಡ್ರಾಪ್ ಮಾಡಿದ್ಯಾ, ಹನಿ ಡ್ರಾಪ್ ಮಾಡ್ಸಕ್ ಹೇಳಿದ್ಯಾ, ರೌಡಿ ಶೀಟ್ರ್ ಮಾಡಿದ್ಯಾ, ಕೊಲೆ ಮಾಡ್ಲಿ ಪೀಣ್ಯ ಚೌಲ್ಟ್ರಿ, ಒಬ್ಬ ಒಕ್ಕಲಿಗರ ಸ್ಥಳೀಯ ನಾಯಕರನ್ನೂ ಬಿಟ್ಟಿಲ್ಲ, ಎಲ್ಲರನ್ನೂ ಮುಗಿಸಿದ್ಯಾ ಒಂದಲ್ಲ ಒಂದು ರೀತಿಯಲ್ಲಿ. ಅದು ಮುಗಿದು ರಾಜ್ಯದ ಲೆವೆಲಲ್ಲಿ ಇವತ್ತು ಎಚ್ ಐ ವಿ ಇಂಜೆಕ್ಷನ್ ಕೊಟ್ಟು ನಮ್ಮ ಸಮುದಾಯದ ನಾಯಕರು ಬಿ ಜೆ ಪಿಲಿ ರಾಜ್ಯದ ಮುಂದಿನ ನಾವೆಲ್ಲ ಸಮುದಾಯ ಕನ್ಸ್ಕೊಂಡ್ತಕ್ಕಂಥ ಅಶೋಕ್ ಅಣ್ಣವ್ರನ್ನ ಇಡೀ ವಂಶಕ್ಕೆ ಕಳಂಕ ತಂದವ್ರನ್ನ ಕೊಲ್ಲೋ ಪ್ರಯತ್ನ ಮಾಡಿದೆ. ಇವತ್ತು ಡಿ ಕೆ ಶಿವಕುಮಾರ್ ಸುರೇಶ್ ಅಣ್ಣವ್ರ ಮೇಲೆ ಟೆರರಿಸ್ಟ್ಗಳು ಕರೆಸಿ ಕೊಲ್ತಾರೆ ಅಂತ ಹೇಳಿ ಹೇಳ್ತಿದ್ಯಾ? ಟೆರರಿಸ್ಟ್ ಸಂಪರ್ಕ ನಿನಗಿದ್ಯಾ? ಫಸ್ಟ್ ಇಷ್ಟೊತ್ತು ಬಂಧಿಸ್ಬೇಕಿತ್ತು. ಟೆರರಿಸ್ಟ್ ಸುದ್ದಿ ಎತ್ತಿದ್ದಾರೆ ಅಂದ್ರೆ ಇವನು ಎಲ್ಲೋ ಈಗ ಟೆರರಿಸ್ಟ್ಗಳಿರೋದು ಭಾರತದಲ್ಲ ಇದಾರ, ಇರೋದು ಪಾಕಿಸ್ತಾನ.
ಅವ್ರ ಸಂಪರ್ಕದಲ್ಲಿ ಇದ್ದಾನೆ ನಂಗಾಯ್ತು, ಅವನೇ ಹೇಳಿರೋದ್ ಪ್ರಕಾರ. ಅಂದ್ರೆ ಏನಾದ್ರೂ ರೂಪಿಸ್ತಾ ಇದ್ದಾನೆ ಅಂತ. ಇನ್ನ ನಮ್ಮ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣವ್ರ ಕುಟುಂಬಕ್ಕೂ ಬಿಟ್ಟಿಲ್ಲ ಪಾಪ, ಇದೆಯೋ ಇಲ್ವೋ ಸುಳ್ಳು ಹೇಳಿ. ಇವತ್ತು ನನ್ನ ಶ್ರೀಮತಿದು ವಿಡಿಯೋ ಇದೆ ಇದೆ, ನಾರಾಯಣ ಸ್ವಾಮಿ ಇದೆ ಇದೆ ಅಂತೇಳಿ ನಮ್ಮ ಮನೆಯಿಂದ ಆಚೆ ಓಡಾಡಕ್ ಮಾಡಿದ್ವಿ. ಇಲ್ಲ ಅನ್ನೋದು ನಮಗ್ ಗೊತ್ತು. ಪಾಪ ನಿಖಿಲ್ದು ಇಲ್ದೇ ಇರ್ಬೋದು, ನಿಖಿಲ್ದು ಇಲ್ಲ, ಅವ್ರಂತ ಕುಟುಂಬದವ್ರಲ್ಲ. ಕುಮಾರಣ್ಣ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರೆ. ಆದ್ರೆ ನೀನು ಊರು ತುಂಬಾ ಹೇಳ್ತೀಯಲ್ಲ, ಆ ಕುಟುಂಬನ ಹಾಳು ಮಾಡ್ತಾ ಇದೆಯಲ್ಲ, ಕುಮಾರಣ್ಣ ಕುಟುಂಬ ಹಾಳು ಮಾಡ್ಬೇಕು, ಅವ್ರು ಮುಖ್ಯಮಂತ್ರಿ ಆಗ್ಬಾರ್ದು. ಡಿ ಕೆ ಶಿವಕುಮಾರ್ನ ಹಾಳು ಮಾಡ್ಬೇಕು, ಅವ್ರು ಮುಖ್ಯಮಂತ್ರಿ ಆಗ್ಬಾರ್ದು. ಅದಕ್ಕೆ ನೆಕ್ಸಿಲಿಟ್ ಇದು ಕೊಡ್ತೀಯ. ಆ ಅಶೋಕ್ ಅಣ್ಣ ಮುಂದೆ ಮುಖ್ಯಮಂತ್ರಿ ಆಗ್ಬಾರ್ದು, ಅವ್ರಿಗೆ ಎಚ್ ಐ ಇಂಜೆಕ್ಷನ್ ಕೊಡ್ತೀಯ. ನಿನಗೆ ಒಂದು ಸಣ್ಣ ಕಾರ್ಪೊರೇಟರ್ ಇಂದ ರಾಜ್ಯದ ಚುಕ್ಕಾಣಿ ಹಿಡಿಯೋ ತಕ್ಕ ಮುಖ್ಯಮಂತ್ರಿವರೆಗೂ ಒಕ್ಕಲಿಗರು ಕಂಡ್ರೆ ವಿಷ ಕಾರ್ತೀಯ. ಸ್ವಾಮೀಜಿಗಳಿಗೆ ಮುಖ್ಯಮಂತ್ರಿ ಆಗಿ ಅಂತೇಳಿ ಅಪಮಾನ ಮಾಡಿದೆ. ಅವತ್ತು ಹೋಗಿ ಸ್ವಾಮಿಗಳಿಗೆ ಕ್ಷಮೆ ಕೇಳಿದ್ರಿಂದ ನಿನ್ನನ್ನ ಈ ಕ್ಷೇತ್ರದಲ್ಲಿ ಓಡಾಡಕ್ ಬಿಟ್ವಿ. ಅವತ್ತೇ ನಿನಗೆ ಬಟ್ಟೆ ಬಿಚ್ಚಬೇಕಾಗಿತ್ತು, ನಾವು ಬಿಚ್ಚಕ್ ತೀರ್ಮಾನ ಮಾಡಿದ್ವಿ. ಗುರುಗಳಿಗೆ ನಾವು ಕ್ಷಮಿಸಿದ್ವಿ, ನೀವು ಕ್ಷಮಿಸಿದ್ರು. ಗುರುಗಳ ಆದೇಶದಿಂದ ಬಿಟ್ವಿ. ಪದೇ ಪದೇ ಧರ್ಮಸ್ಥಳ ಮಂಜುನಾಥ ಬೇಡ, ತಿರುಪತಿ ವೆಂಕಟೇಶ್ವರ ಬೇಡ, ಚುಂಚನಗಿರಿಗೆ ಬನ್ನಿ, ಭೈರವೇಶ್ವರನ್ ಬನ್ನಿ ಅಂತ. ಭೈರವೇಶ್ವರ ಆ ಆ ಸಮುದಾಯ ಇಡೀ ಇಡೀ ದೇಶಕ್ಕೆ ಅನ್ನ ಹಾಕಂತ ಸಮುದಾಯ. ಇವತ್ತು ಎರಡು ಬಾರಿ ನೀನು ಭೈರವೇಶ್ವರನ್ ತಗೊಂಡೆ, ಎರಡು ಬಾರಿ ನೀನು ಮಾಡಿರೋ ತಪ್ಪು ಅಂತ ಬಂತು. ನಿನಗೆ ಪ್ರಜ್ಞೆ ಇಲ್ವಾ? ಮತ್ತೆ ಮತ್ತೆ ಕರಿತೀಯ. ಇವತ್ತು ನಾವೆಲ್ಲ ಹೋಗ್ತಾ ಇದೀವಿ. ನಮ್ಗೆಲ್ಲರಿಗೂ ಸಹ ಅಧಿದೇವತೆ ಮೂಲ ಕ್ಷೇತ್ರ ಆದಿಚುಂಚನಗಿರಿ ಬೆಳ್ಳೂರ್ ಹತ್ರ ಹೋಗ್ತಾ ಇದೀವಿ. ನೀನು ನಿಜವಾಗ್ಲೂ ಆ ಇದಿದ್ರೆ, ನೀವು ನಿಜವಾಗ್ಲೂ ಇನ್ನು ರೌಡಿ ಹಿನ್ನೆಲೆ ಇಲ್ದಿದ್ರೆ, ನೀವು ಗಡಿಪಾರಾಗಿ ಇಲ್ಲಿಗೆ ಬರ್ದಿದ್ರೆ, ಕ್ರಿಮಿನಲ್ ಹಿನ್ನೆಲೆ ಇರತಕ್ಕಂಥ ನೀನು, ಕ್ರಿಮಿನಲ್ ಆಗಿ ನಡ್ಕೊಳ್ತಕ್ಕಂಥ ನೀನು ಈ ನಾಡಿಗೆ ಅನ್ನ ಕೊಡ್ತಕ್ಕಂಥ ಒಂದು ಸಮುದಾಯ ಟಾರ್ಗೆಟ್ ಮಾತಾಡ್ತಿದ್ಯಲ್ಲ, ನೀನ್ ತಾಕತ್ತಿದ್ರೆ, ನೀನ್ ನಿಜವಾಗ್ಲೂ ಅಪ್ಪ ಅಮ್ಮನಿಗೆ ಹುಟ್ಟಿದ್ರೆ ಬಂದಲ್ಲಿ ಪ್ರಮಾಣ ಮಾಡು ದೇವ್ರ ಮುಂದೆ. ಭಗವಂತ ಏನು ಅಂತ ನಿನ್ಗೆ ಶಿಕ್ಷೆ ಕೊಟ್ಟು ತೋರಿಸ್ತಾನೆ.